ಸರ್, ಸುರ್ಜೇವಾಲ ಅವರು ಸಭೆ ಮಾಡ್ತಿರೋದಕ್ಕೆ ಬಿಜೆಪಿ ಅವರು ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್.
ಏನು ಸಭೆ ಮಾಡೋದು?
ಅಧಿಕಾರಿಗಳ ಸಭೆ ಆಗಿರ್ಬೋದು, ಶಾಸಕರ ಜೊತೆ
ಅಧಿಕಾರಿಗಳ ಜೊತೆ ಸಭೆ ಮಾಡ್ತಾ ಇದ್ದಾರೆ ಸಚಿವರು.
ಅಧಿಕಾರಿಗಳ ಜೊತೆ ಯಾರು ಸಭೆ ಮಾಡಿಲ್ಲ.
ಸಭೆ ಮಾಡಿ,
ಸುರ್ಜೇವಾಲ ಮಾಡಿದಾರೆ
ಶಾಸಕರು ಸಚಿವರು
ಅಧಿಕಾರಿಗಳ ಜೊತೆ ಅವರು ಸುರ್ಜೇವಾಲ ಯಾರು ಸಭೆ ಮಾಡೋದು ಪ್ರಶ್ನೆ ಬಂದಿಲ್ಲ, ಮಾಡಿಲ್ಲ ಅವರು. ಈಗ ಪಕ್ಷದ ಶಾಸಕರು ಕೂಡ ಮಾಡುವಂಥದ್ದು ಬಿಜೆಪಿ ಉಸ್ತುವಾರಿ ಬಂದಿರ್ತಾರೆ. ಎಷ್ಟು ಸಲ ನೋಡಿಲ್ಲ ನೀವು ಟಿವಿಯಾಗ, ನೀವೇ ತೋರಿಸಿಲ್ಲ. ಬಿಜೆಪಿ ಉಸ್ತುವಾರಿ ಬಂದಾಗ ಅವ್ರ MLAಗಳನ್ನ ಮಂತ್ರಿಗಳು ಭೇಟಿಯಾಗಿಲ್ಲ. ತಪ್ಪೇನಿದೆ ಇವತ್ತೊಂದು ದಿವಸ ಬಂದು ಭೇಟಿಯಾಗಿ ಇವತ್ತೊಂದು ಶಾಸಕರ ಅವರ ಬೇಡಿಕೆಗಳನ್ನ ಅವ್ರಿಗಿರುವಂಥದ್ದು ಅವೆಲ್ಲನೂ ಕೂಡ ಇದು ಮಾಡ್ತಾರೆ.
ಅವ್ರ ಆರೋಪ ಈಗ ಯತ್ನಾಳ್ ಅವರು ಸರ್ ಆರೋಪ ಮಾಡಿದ್ರೆ ಸರ್, ಕಲೆಕ್ಷನ್ ಬಂದಿದ್ದಾರೆ ಇಲೆಕ್ಷನ್ಗೋಸ್ಕರ, ಬಿಹಾರ್ ಎಲೆಕ್ಷನ್ಗೆ
ನಾಳೆ ಅವ್ರದ್ದು ನಾನೇನು ಹೇಳಕ್ ಹೋಗಲ್ಲ ಏನ್ರಿ.
ಹೊರ.
ಸರ್, ಎರಡು ಆರೋಪ ಮಾಡ್ತಾ ಇದ್ದಾರೆ ಸರ್ ಅವರ.
ಯತ್ನಾಳ್ ಕೊಟ್ರಂತ
ಈಗ ನಾಲ್ವಡಿ ಕೃಷ್ಣರಾಜ ಒಡೆಯವರು ಸರ್,
ಸರ್, ನಾಳೆಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಾಳೆ ಬಿಜೆಪಿ ಮಲ್ಲಿಕಾರ್ಜುನ್ ಖರ್ಗೆ.
ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ನನ್ನ ತಂದೆಯವರ ಪುಣ್ಯತಿಥಿ, ಅದೇ ರೀತಿ ಬಂತನಾಳ ಶಿವಯೋಗಿಗಳ ಜನ್ಮದಿನ, ಬಂಗಾರಮ್ಮ ಸಜ್ಜನ ಹಾಗೂ ಹಳಕಟ್ಟಿಯವರ ಸ್ಮಾರಕವನ್ನು ಕಾರ್ಯಕ್ರಮವನ್ನು ಮಾಡ್ತಿದ್ವಿ ದಿವಸ. ಅದಕ್ಕೆ ಪ್ರತಿ ವರ್ಷ ಒಬ್ಬರು ಹಿರಿಯರು ಗಣ್ಯರು ದಿವಸ ಬಂದು ಅದನ್ನು ಕಾರ್ಯಕ್ರಮದಲ್ಲಿ ತಮ್ಮ ಅನಿಸಿಕೆಗಳನ್ನ ತಿಳಿಸ್ತಾರೆ. ಆ ಸಲ ಈ ಸಲ ನಮ್ಮ ಹಿರಿಯ ನಾಯಕರು, ದೇಶದ ಹಿರಿಯ ನಾಯಕರು, ವಿರೋಧ ಪಕ್ಷದ ರಾಜ್ಯಸಭೆ ವಿರೋಧ ಪಕ್ಷ ನಾಯಕರು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ನಮ್ಮ AICC ಅಧ್ಯಕ್ಷರು ಕೂಡ ಅವರು ಬಂದು ನಾಳೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲರನ್ನು ಉದ್ದೇಶಿಸಿ ತಮ್ಮ ಮಾತುಗಳನ್ನು ಸಾಧ್ಯತೆ.
ಯತೀಂದ್ರ ಸಿದ್ದರಾಮಯ್ಯ ಅವರು ಹೇಳ್ತಾರೆ ಸರ್, ನಾಲ್ವಡಿ ಕೃಷ್ಣರಾಜ ಒಡೆಯವ್ರಿಗಿಂತ ಜಾಸ್ತಿ ಸಿದ್ದರಾಮಯ್ಯ ಅವರು ಕೆಲಸ ಮಾಡಿದ್ದಾರೆ ಅಂತ ಹೇಳಿ.
ನಾಲ್ವಡಿ ಕೃಷ್ಣರಾಜ ಒಡೆಯರವರು ಈ ಹಳೆ ಮೈಸೂರು ಭಾಗ ಅಂತ ಏನಂತೀವಿ ನಾವು, ದಕ್ಷಿಣ ಕರ್ನಾಟಕಕ್ಕೆ ತಮ್ಮದೇ ಆದಂಥ ಸೇವೆಯನ್ನು ಕೊಟ್ಟಿದ್ದಾರೆ. ಕನ್ನಂಬಾಡಿ ಡ್ಯಾಮು, ಸೈನ್ಸು ಎಲ್ಲನೂ ಕೂಡ ಮಾಡಿದ್ದಾರೆ. ಅದೇ ರೀತಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮೈಸೂರು ಭಾಗ ಅಷ್ಟೇ ಅಲ್ಲ, ಇಡೀ ರಾಜ್ಯಕ್ಕೆ ಅವ್ರ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಈಗ ನಾನು ಹೇಳಿದ್ನಲ್ಲ, ಈಗ ತುರ್ಚಿ ಬಬಲೇಶ್ವರಿಗೆ 3600 ಕೋಟಿ ರೂಪಾಯಿ ಯಾರು ಮುಖ್ಯಮಂತ್ರಿ ಕೊಡ್ತಿದ್ರ ನೋಡಿ. ಹಂಗಾಗಿ ಅವರು ರಾಜ್ಯಕ್ಕೆ ತಮ್ಮ ಸೇವೆಯನ್ನು ಮಾಡಿದ್ದಾರೆ. ಅನ್ನಭಾಗ್ಯ, ಕ್ಷೀರಭಾಗ್ಯ, ಕೃಷಿ ಭಾಗ್ಯ, 5 ಗ್ಯಾರಂಟಿಗಳನ್ನ ರಾಜ್ಯಕ್ಕೆ ಅವರು ಸಿದ್ದರಾಮಯ್ಯನವರು 5 ವರ್ಷ 13ರಿಂದ 18 ಮತ್ತು ಈಗ ಅವರು ಸೇವೆ ಮಾಡಿದ್ದಾರೆ. ಇಬ್ಬರು ನಾಲ್ವಡಿ ಕೃಷ್ಣರಾಜರು ದೊಡ್ಡ ಸೇವೆಯನ್ನು ಮಾಡಿದ್ದಾರೆ, ಸಿದ್ದರಾಮಯ್ಯನವರು ದೊಡ್ಡ ಸೇವೆ ಮಾಡಿದ್ದಾರೆ.
ಸರ್, ಈಗ
ಆದ್ರೆ ಬಿಜೆಪಿ ಅವರು ಟೀಕೆ ಮಾಡ್ತಾ ಇದ್ದಾರೆ, ಅವ್ರ ಹೇಳಿಕೆ ಸರಿ ಅಲ್ಲ ಅಂತೇಳಿ.
ಹಾಗೆ ಆ ಅರ್ಥದಲ್ಲಿ ಅವ್ರು ಹೇಳಿಲ್ಲ ದಿವಸ.
ಬಾಬು ಸರ್.
ಅಂದ್ರೆ ಅವರು ಮಾಡಿದ ನಾಲ್ವಡಿ ಕೃಷ್ಣರಾಜ ಅವರು ಅವ್ರು ಬರೀ ಹಳೆ ಮೈಸೂರಿಗೆ ಮಾಡಿದ್ದಾರೆ, ಇಲ್ಲಿ ಮಾಡಿದ್ದಾರೆ, ಮಾಡಿದ್ದಾರೆ ಅಂತ
ಈ MP ಚುನಾವಣೆಯಲ್ಲಿ ಫೇಕ್ ವೋಟಿಂಗ್ ಆಗಿದೆ ಅಂತ ಹೇಳಿ ರಾಹುಲ್ ಗಾಂಧಿ
ರಾಹುಲ್ ಗಾಂಧಿ ಅವರು
ರಾಹುಲ್ ಗಾಂಧಿ ಅವ್ರಿಗೆ ಏನಾದರೂ ಅವ್ರಿಗೆ ಮಾಹಿತಿ ಇದ್ದಾಗೆ ಮಾತಾಡಿರ್ತಾರಲ್ಲ, ಅವ್ರ ಮಾಹಿತಿಯನ್ನ ಅದನ್ನ ಬಹಿರಂಗ ಪಡ್ತೀವಿ ಅಂತ ಹೇಳಿದಾರೆ.
ಅವರು ಮತ್ತೆ DK Shivakumar ಅವರು
ಕಾದ್ ನೋಡ್ರಿ ಅದನ್ನೆಲ್ಲ. Thank you
sir, ರಸಗೊಬ್ಬರ ಅಲ್ಲ, ಜಿಲ್ಲೆಯಲ್ಲಿ ಬಹಳಷ್ಟು ಸಮಸ್ಯೆ ಸರ್.
ರಸಗೊಬ್ಬರದ ಸಮಸ್ಯೆ ಒಂದು ಸರ್.
ರಸೋ ಜಿಲ್ಲೆ ಅಷ್ಟೇ ಅಲ್ಲ, ರಾಜ್ಯದ್ದು.
ಹಾಂ ಸರ್.
ಈಗಾಗಲೇ ಅದನ್ನ ಮುಖ್ಯಮಂತ್ರಿಗಳು ಕೂಡ ಟ್ವೀಟ್ ಮಾಡಿದ್ದಾರೆ, ಪತ್ರ ಬರೆದಿದ್ದಾರೆ.
ಪತ್ರ ಬರೆದಿದ್ದಾರೆ.
ಈಗ ಯೂರಿಯಾದ ಕೊರತೆ ಇದು ನಾವು ಇದು ಮಾಡಿದ್ದೀವಿ. ಆದ್ರೆ ನಮ್ಮ ಜಿಲ್ಲೆಯಲ್ಲಿ ಇವತ್ತು ನಾವು ಸಾಕಷ್ಟು ಪ್ರಯತ್ನ ಮಾಡಿದ್ದೀವಿ. ಇವತ್ತು ದಿವಸ ಆ ಕಡೆ ಸ್ಟ್ಯಾಟಿಸ್ಟಿಕ್ಸ್ ಹೋದರೆ ಬಿಡುಗಡೆ ಕೂಡ ಮಾಡ್ತಾ ಇದ್ದಾರೆ. ಅದಕ್ಕಿಂತ ಜಾಸ್ತಿ ಡಿಮಾಂಡ್ ಬಂದಿದೆ. ನಮ್ಮ ಜಿಲ್ಲೆಗೆ ಎಷ್ಟು ಬೇಕು ಅಷ್ಟು ನಾನು ಭಾಳಷ್ಟು ಜಾಗೃತಿಯಿಂದ ಇದು ಮಾಡಿದ್ದೀವಿ. ಈಗಲೂ ಕೂಡ ಸ್ವಲ್ಪ ಇದೆ, ಇಲ್ಲ ಅಂತಲ್ಲ, ಆದರೆ ಬಟ್ ಅದು ಸಾಲದಿಲ್ಲ ಇವತ್ತು ದಿವಸ. ಇದು ಯಾರ ಇದು ವೈಫಲ್ಯ? ಅದು ನರೇಂದ್ರ ಮೋದಿ ಅವ್ರಿಗೆ ಹೋಗಿ ಕೇಳ್ಬೇಕಲ್ಲ. ರೈತರ ಆದಾಯ ದ್ವಿಗುಣ ಮಾಡುವಂಥದ್ದು ಎಲ್ಲ ಹೇಳ್ತಿದ್ರು ನರೇಂದ್ರ ಮೋದಿ ಅವರು. ರಸಗೊಬ್ಬರ ಕೊಡಕ್ ಆಗ್ತಿಲ್ಲ ನರೇಂದ್ರ ಮೋದಿ ಅವ್ರಿಗೆ. ಯತ್ನಾಳ್ ಅವ್ರು ಕೇಳ್ರಿ.
ನ್ಯಾನೋ ಯೂರಿಯಾ ಮಾಡಿ ಬಳಸ್ತಾ ಇದ್ದಾರೆ.
ಆಮೇಲೆ ಅಂಗಡಿಯವರು ಸಹಿತ ಸರ್, ಅದ್ರ ಜೊತೆಗೆ ಬೇರೆ ಗೊಬ್ಬರ ತಗೊಂಡ್ರೆ ಮಾತ್ರ ಅದನ್ನು ಕೊಡೋದು, ಅಂದ್ರೆ ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ.
ಅಂಥವಕ್ಕೆಲ್ಲ ಕಡಿವಾಣ ಹಾಕ್ತೀವಿ. ನಾನು ನಿರ್ದೇಶನ ಕೊಡ್ತೀನಿ, ಅಂಥವೆಲ್ಲ ಮಾಡೋಕ್ಕಾಗಲ್ಲ. ಅಂಥವೆಲ್ಲನೂ ಕೂಡ ಕಾಳು ಸಂತೆಯಲ್ಲಿ ಮಾರುವಂಥದ್ದಾಗ್ಲಿ, ಹೆಚ್ಚಿಗೆ ರೇಟ್ ತಗೊಳ್ಳುವಂಥದ್ದಾಗ್ಲಿ, ಅಥವಾ ಇದನ್ನ ಬೇರೆ ಇದನ್ನ ತಗೊಂಡ್ರೆ ಇದನ್ನ ಕೊಡ್ತೀವಿ ಅನ್ನೋದಾಗ್ಲಿ, ಇದೆಲ್ಲ ನಡೆಯೋದಲ್ಲ. ಇದಕ್ಕೆ ನಾನು ಸ್ಪಷ್ಟವಾದಂಥ ನಿರ್ದೇಶನ ಕೊಡ್ತೀನಿ. ಅಂಥವ್ರು ಯಾರ ಮಾಡಿದ್ರೆ ಅವ್ರನ್ನ ಮೇಲೆ ಕೇಸ್ ಬುಕ್ ಮಾಡಿ ಒಳಗೆ ಹಾಕಿ ಕೆಲಸ ಮಾಡ್ತೀನಿ.